ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಪ್ರೀವಿಯಸ್ ವ್ಲಾಗಲ್ಲಿ ನಾನು ಪಾರ್ಟ್ ಒನ್ ಸುಗ್ಗಿ ವ್ಲಾಗ್ನ ಹಾಕಿದ್ದೆ. ಸೊ ಯಾರೆಲ್ಲ ಇನ್ನೂ ನೋಡಿಲ್ಲ ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ಪಾರ್ಟ್ ಟೂ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಈ ಈ ವ್ಲಾಗ್ನ ಸ್ಪೆಷಲ್ ಏನು ಅಂತ ಹೇಳ್ಬಿಟ್ಟು ನಾನು ಮುಂದೆ ಹೋಗ್ತಾ ಹೇಳ್ತೀನಿ. ಅದಕ್ಕೆ ಮುಂಚೆ ಪ್ರೀವಿಯಸ್ ವ್ಲಾಗಲ್ಲಿ ಹೇಳ್ದಂಗೆ ಈ ಸುಗ್ಗಿ ಹನ್ನೆರಡು ದಿನ ನಡೆಯುತ್ತೆ. ಬಟ್ ಹನ್ನೆರಡು ದಿನನೂ ಸ್ಪೆಷಲ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಮಧ್ಯದಲ್ಲಿ ಒಂದೊಂದು ದಿನ ಜಸ್ಟ್ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಪೂಜೆ ನಡೆಯುತ್ತೆ, ನೈವೇದ್ಯ, ಮಂಗಳಾರತಿ ಮತ್ತು ಪ್ರಸಾದ ಇರುತ್ತೆ. ಅದನ್ನು ಬಿಡಿ ಸುಗ್ಗಿ ಅಂತ ಹೇಳಿ ಕರೀತಾರೆ. ಇಷ್ಟು ಮಾತ್ರ ಇರುತ್ತೆ, ಏನು ಸ್ಪೆಷಲ್ ಏನೂ ಇರಲ್ಲ. ಸೊ ಯಾವತ್ತೆಲ್ಲ ಸ್ಪೆಷಲ್ ಇರುತ್ತಲ್ಲ ಅವತ್ತಿನ ದಿನದನ್ನು ಮಾತ್ರ ಕ್ಯಾಪ್ಚರ್ ಮಾಡಿ ನಾನು ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ದಿನದ ವ್ಲಾಗ್ನ ಸ್ಪೆಷಲ್ ಏನಪ್ಪ ಅಂದರೆ ದೇವ್ರ ಮುಖ ತೊಳೆಯೋದು ಅಂತಾರೆ. ಸೊ ಏನಿದು ದೇವ್ರ ಮುಖ ತೊಳೆಯೋದು ಅಂದರೆ ಹೇಗಿರುತ್ತೆ, ಎಲ್ಲಿ ಇದು ನಡೆಯುತ್ತೆ ಮತ್ತು ಏನೇನೆಲ್ಲ ಪೂಜೆ ನಡೆಯುತ್ತೆ, ಇದೆಲ್ಲ ನಿಮಗೆ ಗೊತ್ತಾಗಬೇಕು ಅಂದರೆ ಕಂಪ್ಲೀಟ್ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ ಅಂತ ಕೇಳ್ಕೊತೀನಿ. ಸೊ ಈ ವ್ಲಾಗ್ ಬಗ್ಗೆ ನಾನು ಜಾಸ್ತಿ ಏನು ಎಕ್ಸ್ಪ್ಲೈನ್ ಮಾಡೋಕ್ಕೋಗಲ್ಲ, because ಇದು ಕಂಪ್ಲೀಟ್ ವ್ಲಾಗ್ನ ನೋಡಿದ್ರೆ, ವಿಡಿಯೋನ ನೋಡಿದ್ರೆ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಸೊ ಸ್ಕಿಪ್ ಮಾಡದೆ ಫುಲ್ ನೋಡಿ.
ಒಂದಕ್ಕೆ ಹಾಕಿ ಅಂದ್ರು.
ಸೊ ಈ ಪೂಜೆ ಎಲ್ಲ ಎಲ್ಲಿ ನಡೆಯುತ್ತೆ ಎಲ್ಲಿ ನಡೆಯುತ್ತಪ್ಪ ಅಂದರೆ ಊರಿಂದ ಆಚೆ ಸ್ವಲ್ಪ ದೂರದಲ್ಲೇ ಒಂದು ಬಾವಿ ಇದೆ, ನೀವು ನೋಡ್ತಾ ಇರ್ಬೋದು, ಇದೇ ಬಾವಿ. ಸೊ ಗಂಗೆ ಪೂಜೆ ಮತ್ತು ಗಂಗೆ ತರೋದಾಗ್ಲಿ, ಮೇಯ್ನ್ ದೇವ್ರ ಮುಖ ತೊಳೆಯೋದು ಇದೇ ಜಾಗದಲ್ಲಿ ನಡೆಯೋದು. ಅಂದರೆ ದೇವ್ರ ಮುಖ ತೊಳೆಯೋದು ಇದೇ ಬಾವಿ ನೀರಿಂದ ತೊಳಿಬೇಕು. ಗಂಗೆ ಪೂಜೆ ಮತ್ತು ಗಂಗೆನೂ ಅಷ್ಟೇ ಈ ಬಾವಿಯಿಂದನೇ ತರಬೇಕು ಅನ್ನೋದು ಹಿಂದೆಯಿಂದ ನಡೆಸ್ಕೊಂಡು ಬಂದಿರುವಂತಹ ಪದ್ಧತಿ. ನೀವು ನೋಡ್ತಾ ಇರ್ಬೋದು, ಗಂಗೆ ಪೂಜೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ಬೆಳಗ್ಗೆ ಏಳುವರೆ ಏಳು ಮುಕ್ಕಾಲಂಗೆ ದೇವಸ್ಥಾನದಿಂದ ದೇವ್ರ ಮುಖಗಳು, ದೇವ್ರ ಕಳಸ, ಕೇಲು ಇದೆಲ್ಲಾನು ತಗೊಬಂದು ಇಲ್ಲಿ ಇಟ್ಬಿಟ್ಟು ಅದಾದ್ಮೇಲೆ ಗಂಗೆ ಪೂಜೆಯನ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ನೀವು ನೋಡ್ತಾ ಇರ್ಬೋದು, ಕುಡಿ ಬಾಳೆ ಎಲೆ ಮೇಲೆ ಅಕ್ಕಿ ಹಾಕಿ ಒಂಬತ್ತು ಬಿಂದಿಗೆಗಳನ್ನ ಇಟ್ಟು ಅದಕ್ಕೆ ಒಂಬಾಳೆ ಎಲೆ ಮತ್ತು ಅಡಿಕೆ, ದುಡ್ಡು, ಹೂವು, ಬ್ಲೌಸ್ ಪೀಸು ಎಲ್ಲ ಇಟ್ಟು, ಈ ನಾವು ಗೌರಿ ಹಬ್ಬದಲ್ಲಿ ಯಾವ ಥರ ಗ ಗಂಗೆ ಪೂಜೆ ಮಾಡ್ತೀವಲ್ಲ, ಸೇಮ್ ಗಂಗೆ ಪೂಜೆ ಇಲ್ಲೂ ಕೂಡ ನಡೆಯುತ್ತೆ. ಅಲ್ಲಿ ಗಂಗೆ ಪೂಜೆ ಆದಮೇಲೆ ಇಲ್ಲಿ ಬಾವಿಗೂ ಕೂಡ ಪೂಜೆ ಮಾಡಿ, ಇಲ್ಲೂ ಕೂಡ ಗಂಗೆಗೆ ಪೂಜೆ ಮಾಡಿ ಅಲ್ಲಿ ಬಾಗ್ನನ ಕೊಟ್ಟು ಗಂಗೆಗೆ, ಅದಾದಮೇಲೆ ಮಂಗಳಾರತಿ ಮಾಡಿ ಕರ್ಪೂರನ ನೀರಲ್ಲಿ ಬಿಟ್ಬಿಟ್ಟು ಹಾಲು ತುಪ್ಪ ಕೂಡ ಬಿಡ್ತಿದ್ದಾರೆ. ನೀವು ನೋಡ್ತಾ ಇರ್ಬೋದು.
ಇಲ್ಲಿ ಗಂಗೆ ತರಕ್ಕೆ ಅವರೇ ಬರಬೇಕು ಇವರೇ ಬರಬೇಕು ಅಂತ ಏನಿಲ್ಲ. ಗಂಗೆ ತರಕ್ಕೆ ಯಾರಿಗೆಲ್ಲ ಯಾರಿಗಿಷ್ಟ ಇದೆ ಮುತ್ತೈದೆಯರು ಅವರು ಗಂಗೆ ತರಕ್ಕೆ ಎಷ್ಟು ಜನ ಬೇಕಾದರೂ ಬರ್ಬೋದು. ಇವಾಗ ಗಂಗೆ ಪೂಜೆ ಮುಗ್ದಿದೆ. ಈ ಗಂಗೆನ ತಗೊಂಡೋಗಿ ಅಲ್ಲಿ ನಿಮಗೆ ಕಾಣಿಸ್ತಿರ್ಬೋದು, ಒಂದು ಸೀರೆನ ಮಡಿ ಮಾಡಿ ಅದ್ರ ಮೇಲೆ ದೇವ್ರ ಮುಖ ಮುಖಗಳನ್ನ ಇಟ್ಟಿದ್ದಾರೆ. ಅದ್ರ ಜೊತೆಗೆ ಒಂದೊಂದು ಒಂಬಾಳೆ ಕೂಡ ಇಟ್ಟಿದ್ದಾರೆ. ಮತ್ತು ಒಂದೊಂದು ದೇವರಿಗೂ ಒಂದೊಂದು ಕಡ್ಗೆ ಕೂಡ ಇದೆ. ಸೊ ಅದನ್ನು ಕೂಡ ನಾನು ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಗಂಗೆ ಪೂಜೆ ಮಾತ್ರ ಮುಗ್ದಿದೆ, ಇನ್ನೂ ಪೂಜೆ ತುಂಬ ಇದೆ. ಸೊ ಹೆಂಗೆಂಗೆಲ್ಲ ಇರುತ್ತೆ ಪೂಜೆ, ಏನೇನೆಲ್ಲ ಮಾಡ್ತಾರೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಸ್ಕಿಪ್ ಮಾಡದೆ ಫುಲ್ ನೋಡಿ. ಈ ಗಂಗೆ ಎಲ್ಲ ತಗೊಂಡೋಗಿ ಅಲ್ಲಿ ಇಡ್ತಾ ಇದ್ದೀವಿ, ನೀವು ನೋಡ್ತಾ ಇರ್ಬೋದು. ನಾನು ಹೇಳಿದ್ನಲ್ಲ ನೋಡಿ, ಇದು ಎರಡು ಕೇಲು, ಇದು ದೇವ್ರ ಕಳಸ, ಇದು ಕುಮಾರಸ್ವಾಮಿ, ಇದು ದೇವಿರಮ್ಮ, ಚಿಕ್ಕಮ್ಮ ಮತ್ತು ದೊಡ್ಡಮ್ಮ ಅಂತ. ನೀವು ನೋಡಿದ್ರಲ್ಲ, ಒಂದೊಂದು ದೇವರಿಗೂ ಒಂದೊಂದು ಸಪ್ರೇಟ್ ಕಡ್ಗೆ ಕೂಡ ಇದೆ.
ನಮಃ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಸಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ವಾಗರ್ತಾವಿವ ಸಂಪೃಕ್ತೋ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೋ ವಂದೇ ಪಾರ್ವತಿ ಪರಮೇಶ್ವರ. ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧುಕೆ ಶರಣ್ಯೇ ತ್ರಂಬಕಾದೇವಿ ನಾರಾಯಣೇ ನಮೋಸ್ತುತೆ. ಓಂ ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಕ್ಷಸಾಂ ಕುರ್ಯಾದ್ ಗಂಠಾರವಂ ಭಕ್ತ್ಯಾ ದೇವತಾ ಫಾನಲಾಂಛನಂ ಇತಿ ಘಂಟಾನಾದಂ ಕೃತ್ವಾ ಕುಸುಮಾಕ್ಷತಂ ಗೃಹೀತ್ವಾ ಓಂ ಶಿವ ಶಿವ ಶಂಭೋರಾಜ್ಞಾಯ ಪ್ರವರ್ತಮಾನಸ್ಯ ಆದ್ಯ ಬ್ರಾಹ್ಮಣ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರು ದಕ್ಷಿಣ ದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮ ಪ್ರಾದೇಶೆ ಕರ್ನಾಟಕ ದೇಶೆ.
ಇಲ್ಲಿ ಇವಾಗ ಗಂಗೆ ಪೂಜೆ ಆಯಿತು, ಗಂಗೆ ತಗೊಬಂದಿದ್ದು ಆಯಿತು. ಇವಾಗ ಇಲ್ಲಿ ಇನ್ನೊಂದು ಕಡೆ ಪೂಜೆ ಕೂಡ ನಡೀತಾ ಇದೆ, ರುದ್ರಾಭಿಷೇಕ ಕೂಡ ನಡೆಯುತ್ತೆ ಇಲ್ಲಿ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಪೂಜೆ ಮಾಡ್ತಿದ್ದಾರಲ್ಲ, ಅಂದರೆ ಪೂಜೆ ಕೂತಿದ್ದಾರಲ್ಲ, ಏನು ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡ್ತಿದ್ದಾರಲ್ಲ, ಇವರ ಮನೆ ತ ಮನೆತನದವರೇನೆ ಮುಂಚೆಯಿಂದನೂ ಈ ಪೂಜೆನ ಮಾಡ್ಕೊಂಡು ಬಂದಿರೋದು ಪದ್ಧತಿ ಅಂತೆ. ಸೊ ಇಲ್ಲಿ ನಡೆಯೋ ಪೂಜೆ ಅಂದರೆ ಈ ಬಾವಿ ಹತ್ರ ಗಂಗೆ ತರಕ್ಕೆ ಬಂದಾಗ ಇಲ್ಲಿ ಏನು ಪೂಜೆ ನಡೆಯುತ್ತೆ ಆ ಪೂಜೆನ ಇವ್ರ ಮನೆತನದವರೇನೆ ನಡೆಸ್ಕೊಡೋದು.
ಇಲ್ಲಿ ಇವಾಗ ಅಕ್ಷತೆ ಮತ್ತೆ ಹೂವನ ಕೊಟ್ಟಿದ್ರು. ಸೊ ಪ್ರಾರ್ಥನೆ ಮಾಡ್ಕೊಂಡು ಇವಾಗ ಅಕ್ಷತೆ ಮತ್ತೆ ಹೂವನ ದೇವರಿಗೆ ಹಾಕ್ತಾ ಇದೀವಿ. ದೇವ್ರ ಮುಖಗಳನ್ನ ನೀವು ನೋಡ್ತಾ ಇರ್ಬೋದು. ಒಂದೊಂದು ದೇವ್ರಿಗೂ ಒಂದೊಂದು ಕಡ್ಗೆ ಇದೆ ಅಂತ ಹೇಳಿದ್ನಲ್ಲ, ನೋಡಿ ಇವಾಗ ನೀಟಾಗಿ ಕಾಣಿಸ್ತಿದೆ ನಿಮಗೆ. ಗಂಗೆ ಪೂಜೆ ಆದ್ಮೇಲೆ ಗಂಗೆ ತಗೊಬಂದ್ವಿ. ಅದಾದ್ಮೇಲೆ ಪೂಜೆ, ರುದ್ರಾಭಿಷೇಕ ಪೂಜೆ ಕೂಡ ಎಲ್ಲ ಆಯ್ತು. ಅದಾದ್ಮೇಲೆ ಇಲ್ಲಿರೋ ಅಷ್ಟು ಜನಕ್ಕೆ ಇಲ್ಲೇ ತಿಂಡಿ ವ್ಯವಸ್ಥೆ ಕೂಡ ಆಗಿತ್ತು. ನಾವು ತಿಂಡಿ ಎಲ್ಲ ಮುಗಿಸ್ಕೊಂಡ್ ಬರೋಷ್ಟ್ರಲ್ಲಿ ದೇವ್ರ ಮುಖಗಳನ್ನ ತೊಳೆದು ಈ ತೊಟ್ಲು ಕಾಣಿಸ್ತಿದ್ಯಲ್ಲ ಅದ್ರೊಳಗೆಲ್ಲ ಇಟ್ಬಿಟ್ಟು ಅದಕ್ಕೆ ಅಲಂಕಾರ ಎಲ್ಲ ಮಾಡ್ತಾರೆ. ಅಂದ್ರೆ ಗಂಧ, ಕುಂಕುಮ, ಅರಿಶಿಣ, ಹೂವು, ಅಕ್ಷತೆ ಎಲ್ಲ ಹಾಕಿ ಅದಕ್ಕೆ ಹೂವಿನ ಹಾರ ಎಲ್ಲ ಹಾಕಿ ನೀಟಾಗಿ ಅಲಂಕಾರ ಮಾಡಿ ಅದಕ್ಕೆ ಒಂದ್ ನೂರ ಒಂದ್ ಪೂಜೆ ಕೂಡ ಇರುತ್ತೆ. ಅದಕ್ಕೆ ಪೂಜೆ ಎಲ್ಲ ಮಾಡಿ ನೈವೇದ್ಯ ಎಲ್ಲ ಮಾಡಿ ಅದಾದ್ಮೇಲೆ ಲಾಸ್ಟಲ್ಲಿ ನಮಗೆ ಕ್ರಿಯೆ ಕೊಡ್ತಾರೆ. ನೀವು ನೋಡ್ತಾ ಇರ್ಬೋದು, ನಾನು ಕೂಡ ಇಲ್ಲಿ ಕ್ರಿಯೆ ತಗೊಂತಾ ಇದ್ದೀನಿ. ದೇವರಿಗೆ ಅಲಂಕಾರ ಮಾಡುವಾಗಲಿ ಅಥವಾ ಪೂಜೆ ಮಾಡುವಾಗ ನಾನು ಯಾವುದೇ ರೀತಿ ಆ ವಿಡಿಯೋನ ಕ್ಯಾಪ್ಚರ್ ಮಾಡಿಲ್ಲ, ಯಾಕಂದ್ರೆ ಅದು ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು. ಸೊ ಕಂಪ್ಲೀಟಾಗಿ ಪೂಜೆ ಅಲಂಕಾರ ಎಲ್ಲ ಮುಗಿದ್ಮೇಲೆ ದೇವರು ಯಾವ ರೀತಿ ಕಾಣಿಸ್ತಿದೆ ಅಂತ ತೋರಿಸ್ತಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಕಳೆ ಬಂದಿದೆ ದೇವರಿಗೆ ಇವಾಗ ಅಂತ. ನನಗಂತೂ ನೋಡ್ ಖುಷಿ ಆಯ್ತು. ಆ ಇದೆಲ್ಲ ನಡೆಯುತ್ತೆ ಮಾಡ್ತಾರೆ ಅಂತ ಗೊತ್ತಿತ್ತು, ಬಟ್ ಒಂದಿನನೂ ನಾನು ಇದನ್ನ ಆ ಬಂದು ನೋಡಿರ್ಲಿಲ್ಲ. ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ನೋಡಿ ಇವಾಗ ನೈವೇದ್ಯ ಕೂಡ ನಡೀತಾ ಇದೆ ಇಲ್ಲಿ.
ಕುದುರೆ ಕುಮಾರಸ್ವಾಮಿ ದೇವತೋಭ್ಯೋ ನಮಃ. ಕದಳಿ ಫಲಂ ನಿವೇದಯಾಮಿ. ನಾರೀಕೇಳ ಫಲಂ ನಿವೇದಯಾಮಿ. ಪೂಗಿ ಫಲತಾಂಬೂಲಂ ಸಮರ್ಪಯಾಮಿ. ಸುವರ್ಣದಕ್ಷಿಣಂ ಸಮರ್ಪಯಾಮಿ. ಓಂ ಉದನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಆಪನಾಯ ಸ್ವಾಹ, ಸುಮನಾಯ ಸ್ವಾಹ, ಪರಬ್ರಹ್ಮಣೇ ಸ್ವಾಹ. ಫಲಂ ನಿವೇದಯಾಮಿ. ನೈವೇದ್ಯಂತೆ ಪಾನೀಯಂ ಸಮರ್ಪಯಾಮಿ.
ಇವಾಗ ಪೂಜೆ ಎಲ್ಲ ಮುಗೀತು. ಕೊನೆಯದಾಗಿ ಮಂಗಳಾರತಿನ ಮಾಡ್ತಾ ಇದ್ದಾರೆ. ಮಂಗಳಾರತಿ ಹಾಡನ್ನ ಹೇಳ್ಕೊಂಡು ಮಂಗಳಾರತಿನ ಮಾಡ್ತಿದ್ದಾರೆ. ನಾವು ಅಲ್ಲಿದ್ದವರೆಲ್ಲರೂ ಗಂಧದ ಕಡ್ಡಿ ಎಲ್ಲ ಬೆಳಗಿ ನಾವು ಕೂಡ ಪೂಜೆ ಮಾಡಿದ್ವಿ. ಅದಾದ್ಮೇಲೆ ಮಂಗಳಾರತಿ ಕೂಡ ಆಯ್ತು. ಇವಾಗ ಇದೊಂದು ಪೂಜೆ ನಡೀತಿದೆ. ಇದಾದ್ಮೇಲೆ ಗಂಗೆ, ಕೇಲು, ದೇವ್ರ ಕಳಸ, ದೇವ್ರುಗಳು ಮತ್ತೆ ಇಲ್ಲಿ ಕಾಣಿಸ್ತಿದೆಯಲ್ಲ ಅದನ್ನ ಚಾಮ ಅಂತ ಕರೀತಾರೆ. ಅದ್ರ ಪಕ್ಕದಲ್ಲೇನೆ ಕೋಲು, ಕತ್ತಿ ಎಲ್ಲ ಕೂಡ ಇರುತ್ತೆ. ಅದಕ್ಕೂ ಕೂಡ ಪೂಜೆ ಎಲ್ಲ ಮಾಡಿರ್ತಾರೆ. ಸೊ ಇದನ್ನೆಲ್ಲ ತಗೊಂಡು ಆ ಸುಗ್ಗಿ ದೇವಸ್ಥಾನದ ಹತ್ರ ಹೋಗ್ಬೇಕು ಇವಾಗ.
ಸೊ ಇವಾಗ ಕಂಪ್ಲೀಟ್ ಆಗಿ ಪೂಜೆ ಎಲ್ಲ ಮುಗ್ದಿದೆ. ಅಂದ್ರೆ ಇಲ್ಲಿ ಏನೇನೆಲ್ಲ ಪೂಜೆ ನಡಿಬೇಕಾಗಿತ್ತು ಅದೆಲ್ಲ ಪೂಜೆನೂ ಮುಗ್ದಿದೆ. ಸುಸೂತ್ರವಾಗಿ ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ನಡೀತು. ನೋಡಿ ಖುಷಿ ಕೂಡ ಆಯ್ತು ನನಗೆ. ಇವಾಗ ನೀವು ನೋಡ್ತಾ ಇರ್ಬೋದು, ಗಂಗೆ ತಗೋ ಗಂಗೆ ಎಲ್ಲ ತಗೊಂಡು ಹೋಗ್ತಾ ಇದೀವಿ. ಸೊ ಗಂಗೆನ ತಗೊಂಡು ನಾವು ಸುಗ್ಗಿ ದೇವಸ್ಥಾನದ ಹತ್ರ ಹೋಗ್ಬೇಕು. ಗಂಗೆ ಜೊತೆಗೆ ದೇವ್ರು ಮತ್ತೆ ಕೇಲು, ದೇವ್ರ ಕಳಸ ಇದೆಲ್ಲಾನು ತಗೊಂಡು ನಾವು ಸುಗ್ಗಿ ದೇವಸ್ಥಾನದ ಹತ್ರ ಹೋಗ್ತೀವಿ ಇಲ್ಲಿಂದ. ಸೊ ಈ ಪೂಜೆ ಆಲ್ಮೋಸ್ಟ್ ಬೆಳಗ್ಗೆ ಎಂಟೂವರೆಗೆ ಸ್ಟಾರ್ಟ್ ಆಗಿದ್ದು, ಇಲ್ಲಿ ಪೂಜೆ ಮುಗಿಯೋಷ್ಟ್ರಲ್ಲಿ ಒಂದ್ ಎರಡು ಎರಡು ಎರಡೂವರೆ ಆಗಿತ್ತು. ಪ್ರೀವಿಯಸ್ ವ್ಲಾಗಲ್ಲಿ ಹೇಳ್ದಂಗೆ ನಂದೊಂದು ಹರಕೆ ಇದೆ ಅಂತ ಹೇಳಿದ್ದೆ. ಸೊ ಏನಪ್ಪ ಹರಕೆ ಅಂದರೆ, ನಾನು ನನ್ನ ಮಗಳಿಗೋಸ್ಕರ ಅವಳು ಹುಟ್ಟೋ ಟೈಮಲ್ಲಿ ನಾ ದೇವ್ರ ಕಳ್ಸನ ಹೊರ್ತೀನಿ ಒಂದು ವರ್ಷ ಅಂತ ಹೇಳಿ ಹರಕೆ ಮಾಡ್ಕೊಂಡಿದ್ದೆ. ಅನ್ಫಾರ್ಚುನೇಟ್ಲಿ ಇಲ್ಲಿವರೆಗೂ ನನಗೆ ಆಗಿರಲಿಲ್ಲ. ಅವಳು ಹುಟ್ಟಿ ಐದು ವರ್ಷ ಆಗಿತ್ತು, ಬಟ್ ಹರಕೆ ತೀರ್ಸೋಕ್ಕಾಗಿರಲಿಲ್ಲ. ಫೈನಲಿ ದೇವ್ರ ದಯದಿಂದ ಈ ಸಲ ಹರಕೆನ ತೀರಿಸ್ತಾ ಇದ್ದೀನಿ. ದೇವ್ರ ಕಳಸ ಹೊರೋದು ಅಷ್ಟೊಂದು ಸುಲಭ ಅಲ್ಲ, ಯಾಕೆಂದರೆ ತುಂಬ ಮಡಿಯಿಂದ ಇರಬೇಕು. ಡ ಹನ್ನೆರಡು ದಿನ ಡೈಲಿ ಬೆಳಗ್ಗೆ ಮತ್ತು ಸಂಜೆ ತಲೆ ಸ್ನಾನ ಮಾಡಿ ದೇವಸ್ಥಾನ ಸುತ್ತಬೇಕು, ತುಂಬ ಮಡಿಯಿಂದ ಇರಬೇಕು, ಆಚೆ ಈಚೆ ಎಲ್ಲೂ ಓಡಾಡಬಾರ್ದು, ಊರಿಂದ ಹೊರಗಡೆ ಹೋಗಬಾರ್ದು, ಈ ಥರದ್ದೆಲ್ಲ ಇರುತ್ತೆ. ದೇವ್ರ ಮುಖಗಳನ್ನ ಹೆಂಗೆ ತೊಗೊಂಡೋಗ್ತಾರೆ ಅಂದರೆ, ನಾನು ಆವಾಗಲೇ ತೋರಿಸಿದ್ನಲ್ಲ, ಎರಡು ತೊಟ್ಲು ಥರ ಅದರೊಳಗೆ ಮುಖ ಮುಖಗಳನ್ನ ಇಟ್ಬಿಟ್ಟು ಪೂಜೆ ಮಾಡಿದ್ರಲ್ಲ, ಸೊ ಅದ್ರ ಸಮೇತ ದೇವ್ರ ಮುಖಗಳನ್ನ ಸುಗ್ಗಿ ದೇವಸ್ಥಾನದ ಹತ್ರಕ್ಕೆ ತೊಗೊಂಡೋಗ್ತಾರೆ. ನೀವು ನೋಡ್ತಾ ಇರ್ಬೋದು. ಇವಾಗ ಇಲ್ಲಿಂದ ದೇವಸ್ಥಾನದ ಹತ್ರ ಹೋಗಬೇಕು. ನೋಡ್ತಾ ಇರ್ಬೋದು, ನಾನು ಹೇಳಿದ್ನಲ್ಲ ಕತ್ತಿ ಕೋಲು ಎಲ್ಲ ಇಟ್ಕೊಂಡಿರ್ತಾರೆ ಅಂತ, ಅದು. ಅದಾದಮೇಲೆ ಚಾಮ, ಅದಾದಮೇಲೆ ಗಂಗೆ, ಅದಾದಮೇಲೆ ಕೇಲು, ಅದಾದಮೇಲೆ ದೇವ್ರ ಕಳಸ, ಅದಾದಮೇಲೆ ಕುಮಾರಸ್ವಾಮಿ, ಅದಾದಮೇಲೆ ದೊಡ್ಡಮ್ಮ ಚಿಕ್ಕಮ್ಮ ಅಂದರೆ ದೇವಿರಮ್ಮ. ಇವಾಗ ಊರ ಬಾಗ್ಲ ಹತ್ರ ಬಂದ್ವಿ. ಇಲ್ಲಿ ಒಂದು ದೇವಸ್ಥಾನ ಇದೆ, ಇದು ಬಸವಣ್ಣನ ದೇವಸ್ಥಾನ. ಸೊ ಇಲ್ಲಿ ಊರ ಬಾಗ್ಲಲ್ಲಿ ಈ ಥರ ನಿಲ್ ನಿಲ್ ನಿಲ್ಲಿಸ್ಕೊಂಡು ಇಲ್ಲಿ ಈಡ್ಗಾಯಿ ಹಾಕ್ತಾರೆ. ಸೊ ಈಡ್ಗಾಯಿ ಹಾಕಿದ್ಮೇಲೆ ಇಲ್ಲಿಂದ ಸುಗ್ಗಿ ದೇವಸ್ಥಾನದ ಹತ್ರ ಹೋಗ್ಬೇಕು.
ಇವಾಗ ಸುಗ್ಗಿ ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲಿ ಸಾಲಾಗಿ ನಿಂತ್ಕೊಂತೀವಿ. ಅದಾದಮೇಲೆ ಆರತಿ ಇಟ್ಕೊಂಡು ಆಲ್ರೆಡಿ ಹೆಣ್ಮಕ್ಳೆಲ್ಲ ರೆಡಿ ಆಗಿದ್ದಾರೆ ಆರತಿ ಮಾಡೋಕ್ಕೆ. ಸೊ ಆರತಿ ಎಲ್ಲ ಮಾಡಿದ್ಮೇಲೆ ಕಟ್ಟೆ ಸುತ್ತ ಮೂರು ಸುತ್ತು ಸುತ್ತುತ್ತೀವಿ. ನಮ್ಮ ಜೊತೆ ಆರತಿ ಹಿಡ್ದಿರೋ ಅಂಥವ್ರು ಕೂಡ ಕಟ್ಟೆ ಸುತ್ತ ಮೂರು ಸುತ್ತು ಸುತ್ತಾರೆ. ಅದಾದಮೇಲೆ ದೇವ್ರನ್ನ ತಗೊಂಡೋಗಿ ದೇವಸ್ಥಾನದೊಳಗೆ ಇಡ್ತಾರೆ. ಸೊ ಇವತ್ತು ಕಂಪ್ಲೀಟ್ ವಿಡಿಯೋ ಅಂದರೆ ಪೂಜೆ ಏನೇನೆಲ್ಲ ಆಯಿತು ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದೀವಿ. ಇದು ಅವತ್ತಿನ ದಿನ ನೈಟ್. ಮತ್ತೆ ಮುಂಚೆನೆ ಹೇಳ್ದಿದ್ನಲ್ವಾ, ಬೆಳಗ್ಗೆ ಮತ್ತೆ ರಾತ್ರಿಗೆ ಎರಡು ಟೈಮು ಪೂಜೆ, ನೈವೇದ್ಯ, ಮಂಗಳಾರತಿ ಎಲ್ಲ ಇರುತ್ತೆ, ಪ್ರಸಾದ ಕೂಡ ಇರುತ್ತೆ ಅಂತ. ಸೊ ಅದಕ್ಕೋಸ್ಕರ ಇವಾಗ ದೇವಸ್ಥಾನದ ಹತ್ರ ಹೋಗ್ತಿದ್ವಿ. ಈಗ ಆಲ್ಮೋಸ್ಟ್ ಒಂದು ಎಂಟೂವರೆ ಆಗಿದೆ ಅನ್ಕೊಂತೀನಿ. ಇಲ್ಲಿ ಎಲ್ಲರೂ ಬಂದಿದ್ದಾರೆ. ಮಕ್ಳಿಗಂತೂ ಫುಲ್ ಖುಷಿ, ಯಾಕೆ ಅಂದ್ರೆ ಬೇಸಿಗೆ ರಜೆಯಲ್ಲಿ ನಡೆಯೋದ್ರಿಂದ ಸುಗ್ಗಿ ಎಲ್ಲ ಮಕ್ಕಳು ಸೇರ್ಕೊಂಡಿರ್ತಾರೆ. ಇವಾಗ ಪೂಜೆ ನಡೀತಾ ಇದೆ. ಪೂಜೆ ಆದ್ಮೇಲೆ ಮಂಗಳಾರತಿ ಕೂಡ ಆಗುತ್ತೆ. ಅದಾದ್ಮೇಲೆ ಪ್ರಸಾದ ಇರುತ್ತೆ. ಪ್ರಸಾದ ತಗೊಂಡು ಊಟ ಕೂಡ ಇಲ್ಲೇ ದೇವಸ್ಥಾನದಲ್ಲೇ ಇರುತ್ತೆ. ಪ್ರತಿ ವರ್ಷ ಆ, ಈ ತರ ಅಂದ್ರೆ ಈ ಸಲ ಏನಂದ್ರೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಟೈಮ್ ಊಟ ಮತ್ತೆ ತಿಂಡಿ ಇಲ್ಲೇ ಸಿಗುತ್ತೆ. ಬಟ್ ಇಲ್ಲೇ ಕೊಡ್ತಾರೆ. ಬಟ್ ಸಲ ಸಲ ಈ ತರ ಇರ್ತಾ ಇರ್ಲಿಲ್ಲ. ಸೊ ಇವಾಗ ನೋಡ್ತಿರ್ಬೋದು ಮಂಗಳಾರತಿ ನಡೀತಾ ಇದೆ. ಅದಾದ್ಮೇಲೆ ಪ್ರಸಾದ ಇಸ್ಕೊಂಡು ಊಟಕ್ಕೆ ಕೂಡ ಬಂದ್ವಿ. ಆ, ಊಟ ಏನಿರುತ್ತೆ ಅಂದ್ರೆ ಅನ್ನ, ಸಾಂಬಾರು, ಪಲ್ಯ, ಉಪ್ಪಿನಕಾಯಿ ಮತ್ತೆ ಮೊಸರು ಇರುತ್ತೆ. ಮತ್ತೆ ಏನಾದ್ರೂ ಒಂದು ಸ್ವೀಟ್ ಇರುತ್ತೆ. ಇವತ್ತಿನ ದಿನ ಸ್ವೀಟು ಪಾಯಸ ಇತ್ತು. ಸೊ ಊಟ ಮಾತ್ರ ಸಖತ್ತಾಗಿ ಚೆನ್ನಾಗಿತ್ತು. ಎವ್ರಿ ಡೇನೂ ಚೆನ್ನಾಗಿರ್ತಾ ಇತ್ತು ಊಟ ಮತ್ತೆ ತಿಂಡಿ. ಸೊ ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪಾರ್ಟ್ ತ್ರೀ ವಿಡಿಯೋ ಕೂಡ ಇದೆ. ಆದಷ್ಟು ಬೇಗ ಪಾರ್ಟ್ ತ್ರೀ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. Until then keep watching and keep supporting me. ದೇವರು ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ. And thank you for watching this video. Bye, take care.